ನಮಸ್ಕಾರ. ಈಗ ಎದ್ದು ಹಲ್ಲು ತಿಕ್ಕಿ ಉದಿಯಪ್ಪಗಣ ಬೇಸಿಕ್ ನಿತ್ಯ ಕರ್ಮಗಳೆಲ್ಲ ಮಾಡಿ ಆಯ್ತು. ಈಗ ಸೂರ್ಯೋದಯ ಉದಯ ಆಯಿತು. ಸೂರ್ಯೋದಯ ಆಗಿ ಒಂದು ಅರ್ಧ ಗಂಟೆ ಆಯಿತು. ಈಗ ಸಮಯ ಆರು ಐವತ್ತು. ಹಾಗೆ ಒಂದರಿ ತೋಟಕ್ಕೊಂದು ರೌಂಡು ಹಾಕಿ ಕಿವಪ್ ಮಾಡಿ. ಅಲ್ಲಿ ಅಲ್ಲಿ ಹಿಂಗೆ ಅಡಕೆ ಬಿದ್ದಕೊಂಡಿರ್ತದೆ ಅಪ್ಪ, ಇದರೆಲ್ಲ ಹೆರ್ಕಿಗೆ ಬಂದರ ಆಯ್ತು. ಬಗ್ಗಿ ಹೆರ್ಕಿಯಪ್ಪ ಒಳ್ಳೆ ಎಕ್ಸರ್ಸೈಸ್ ಆದಂಗೆ ಹೋಯ್ತು. ಬೇರೆ ವ್ಯಾಯಾಮ ಎಂತ ಮಾಡಿಕೊಳ್ಳಿಲ್ಲ. ಅಡಕೆ ಒಟ್ಟಿಂಗ ಅಲ್ಲಿ ಅಲ್ಲಿದೆ ಹಿಂಗೆ ಗೆಣಗೆಣಸುದೇ ಸಿಕ್ಕುತ್ತು, ಅದನ್ನುದೇ ತೆಕೊಂಡ್ರಾತು. ಕೇರಳದ ನಮ್ಮ ಕಪ್ಪು ಚಿನ್ನಾಳಿ ಹೇಳುದಲ್ದ. ಮತ್ತೆ ಇಲ್ಲಿ ಹಾಳೆಗಳದ್ದು ಸಿಕ್ಕುತ್ತು. ಸೋಗೆ ಹಿಂಗೆ ಅಡಕೆ ಮರದ ಬುಡಕ್ಕೆ ಹಾಕಿಯಾರೆ ಮತ್ತೆ ಎಂತ ರಗಳಿಲ್ಲ, ಇಲ್ಲದ್ರೆ ಇದರ ಎಳ್ಕೊಂಡು ಹೋಗಬೇಕು. ಇದು ಇದು ದನಕ್ಕೆ ಕೂಂಬೆ. ಹಿಂಗೆಲ್ಲ ಮಾಡಿಪ್ಪಾಗ ಒಳ್ಳೆ ಎಕ್ಸರ್ಸೈಸ್ ಆದಂಗೆ ಹೋಯ್ತು. ಬೇರೆ ಎಂತ ವ್ಯಾಯಾಮ ಮಾಡಿಕೊಳ್ಳಿಲ್ಲ.
ತುಂಬ ದೊಡ್ಡ ತೋಟ, ಈಗ ಹತ್ತು ಎಕರೆ ಇಪ್ಪತ್ತು ಎಕರೆ ಎಲ್ಲ ಇದ್ದರೆ ಹೀಗೆಲ್ಲ ಮಾಡಿ ಪೂರೈಸ. ಅಂತ ಹೇಳಿದ್ರೆ ನಾವು ಹಿಂಗೆ ಅಡಕೆ ಎರ್ಕೆರೆ ಮರುದಿನ ಸೊಂಟ ಬೇನೆ ಕುಂಡೆ ಬೇನೆ ಹೇಳಿ ಡಾಕ್ಟ್ರ್ ಹತ್ರ ಹೋಗಬೇಕು. ಈ ಸಣ್ಣ ತೋಟ ಆದ ಕಾರಣ ಅಡ್ವಾಂಟೇಜ್ ಇದೆ, ಹೆಚ್ಚು ಅಡಕೆ ಸಿಕ್ಕುತ್ತಿಲ್ಲ. ಒಂದು ಒಂದು ಬಾಲ್ದಿ ಅಥವಾ ಅರ್ಧ ಬಾಲ್ದಿ ಅಡಕೆ ಸಿಕ್ಕುದು. ನಮಗೆ ಇದು ಆಳುಗಳ ಸಹಾಯ ಇಲ್ಲದೆ ನಮಗೆ ಹೋಗಿ ಬಿದ್ದ ಅಡಕೆ ಎಲ್ಲ ಹೆರ್ಕ್ಲಕ್ಕು. ಹಾಗೆ ಸಣ್ಣ ತೋಟ ಇದ್ದರೆ ಅದೊಂದು ಅಡ್ವಾಂಟೇಜು. ಅಂತೂ ಇಂತೂ ಅರ್ಧ ಬಾಲ್ದಿ ಅಡಕೆ ಸಿಕ್ಕಿತ್ತು. ಇನ್ನು ಮೇಲೆ ಹಂಗೆ ಮನೆಗೆ ಹೋಪ. ಒಂದು ಇಪ್ಪತ್ತು ನಿಮಿಷ ಸ್ಪೆಂಡ್ ಮಾಡಿದ್ದೆ. ಹಿಂಗಿಪ್ಪ ಎಕ್ಸ್ಪೀರಿಯನ್ಸ್ ಎಲ್ಲ ನಮಗೆ ಬೆಂಗಳೂರಲ್ಲೆಲ್ಲ ಸಿಕ್ಕ. ಅಲ್ಲಿ ಎಲ್ಲಿ ನೋಡಿ ಇರೋದು ಬಿಲ್ಡಿಂಗ್ಗಳೇ ಕಾಣ್ಬೋದು. ಬಿಲ್ಡಿಂಗ್ಗಳ ಎಡೆಯಲ್ಲಿ ಉದಿಯಪ್ಪ ಜಾಗಿಂಗ್ ಮಾಡೋಕ್ಕಷ್ಟೇ ಓಡಿ ಉಂಡು. ಅಲ್ಲಿ ಓಡ್ಲು ಸರಿಯಾಗಿ ಇಡಿ, ಅಲ್ಲಿ ಆಚೆ ಈಚೆ ಓಡೆಂದ ವಾಹನಂಗ ವಾಪ ನೋಡಿ ಉಂಡು ಓಡೆಕ್ಕು. ಹೆಚ್ಚು ಕಮ್ಮಿ ಆದರೆ ಬಿದ್ದು ಆಸ್ಪತ್ರೆಗೆ ಅಡ್ಮಿಟ್ ಆಯಕ್ಕಷ್ಟೇ. ಹಾಗೆ ಹಿಂಗಿಪ್ಪ ಬ್ಯೂಟಿ ಎಲ್ಲ ಇಪ್ಪದು ಹಳ್ಳಿಲಿ ಮಾತ್ರ. ಈ ವಿಡಿಯೋ ನಿಮಗೆ ಇಷ್ಟ ಆತೊಳೆಯಾರು ನಿಂಗಳ ಸ್ನೇಹಿತರಿಂಗೆಲ್ಲ ಶೇರ್ ಮಾಡಿಕ್ಕಿ. ಇನ್ನೊಂದು ವಿಡಿಯೋ ಸಿಕ್ಕುವ. ನಮಸ್ಕಾರ.